ಎಲ್ರಿಗೂ ನಮಸ್ತೆ ನಾನು ಜಯಶ್ರೀ ಇವತ್ತು ಜೂನ್ ಇಪ್ಪತ್ತೊಂದು ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ಕಾರ್ಯಕ್ರಮವನ್ನು ಇವತ್ತು ವಿಶ್ವದೆಲ್ಲೆಡೆ ಆಚರಿಸ್ತಾ ಇದ್ದೀವಿ ಇದು ನಮ್ಮ ಪುರಾತನ ಕಾಲದಿಂದ ಕೂಡ ಮೊದಲಿಂದ ನಮ್ಮ ಭಾರತೀಯ ಪರಂಪರೆಯಲ್ಲಿ ಇದನ್ನು ಆಚರಿಸ್ಕೊಂಡು ಬಂದಿದ್ದರು ಇದರಿಂದ ತುಂಬಾ ನಮ್ಮ ಆರೋಗ್ಯಕ್ಕಾಗಿರ್ಬೋದು ಅಥವಾ ನಮ್ಮ ಜೀವನಕ್ಕಿರ್ಬೋದು ತುಂಬಾ ಅನುಕೂಲ ಇರೋದ್ರಿಂದ ವಿಶ್ವದ ಎಲ್ಲ ಜನರು ಕೂಡ ಇದ್ರ ಉಪಯೋಗನ ಪಡ್ಕೊಂಡ್ಲಿ ಅಂತ ಅಂದ್ಬಿಟ್ಟು ಈಗ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯನ್ನು ಆಚರಣೆ ಮಾಡಿಕೊಂಡು ಬರ್ತಾ ಇದ್ದಾರೆ ಇದು ಎರಡು ಸಾವಿರದ ಹದಿನೈದರಿಂದ ಇದು ಆಚರಣೆಯನ್ನು ಶುರು ಮಾಡಿರೋದು ನಾನಿವತ್ತು ನಮ್ಮ ಮನೆ ಹತ್ರನೇ ಇರೋ ಅಂಥ ಪಾರ್ಕಿಗೆ ಬಂದಿದ್ದೀನಿ ಈ ಈ ಪಾರ್ಕ್ನಲ್ಲಿ ನಮ್ಮ ಏರಿಯಾದ ಎಲ್ಲ ಹಿರಿಯ ನಾಗರಿಕರು ಕೂಡ ಇಲ್ಲಿ ಒಂದು ಕಡೆ ಸೇರ್ಕೊಂಡ್ಬಿಟ್ಟು ತುಂಬ ವರ್ಷಗಳಿಂದ ಯೋಗಾಭ್ಯಾಸವನ್ನು ಪ್ರತಿದಿನ ಬೆಳಗ್ಗೆ ಏಳರಿಂದ ಎಂಟೂವರೆವರೆಗೂ ಮಾಡಿಕೊಂಡು ಇದ್ದಾರೆ ಇವತ್ತು ಯೋಗ ದಿನಾಚರಣೆ ಕಾರ್ಯಕ್ರಮ ಇರೋದ್ರಿಂದ ಅವರು ಕೂಡ ಎಲ್ಲರೂ ತುಂಬ ಖುಷಿಯಿಂದ ಕಾರ್ಯಕ್ರಮದ ಆಚರಣೆಯನ್ನು ಮಾಡ್ತಾ ಇದ್ದಾರೆ ನಾನು ಕೂಡ ಇವ್ರ ಜೊತೆ ಸೇರ್ಕೊಂಡ್ಬಿಟ್ಟು ಇವತ್ತು ಯೋಗಾಭ್ಯಾಸವನ್ನು ಮಾಡಿದ್ದೀನಿ ನಾನು ಮನೆಯಲ್ಲಿ ಕೂಡ ನಾನು ಕೂಡ ಸಣ್ಣ ಪುಟ್ಟ ಯೋಗಾಭ್ಯಾಸಗಳನ್ನು ಮಾಡ್ತಾ ಇರ್ತೀನಿ ನೀವು ಯಾರ್ಯಾರು ಇನ್ನೂ ಮಾಡ್ತಾ ಇಲ್ಲ ಮಾಡೋದಕ್ಕೆ ಶುರು ಮಾಡಿಲ್ಲ ಅವ್ರ ಮುಂದೆ ಕೂಡ ನೀವು ಕೂಡ ಯೋಗಾಭ್ಯಾಸವನ್ನ ಶುರು ಮಾಡಿ ಅಂತ ನಾನು the ಎ ಗಿಫ್ಟ್ ಫ್ರಮ್ ಇಂಡಿಯಾ ಟು ಮೋಡಿ ನಾವು ಇನ್ ಎಸ್ ಎಮ್ ಡಬ್ಲ್ಯೂ ಆರ್ ಥ್ಯಾಂಕ್ಫುಲ್ ಟು ಅವರ್ ಗುರುಗಿ See, Vivek smoke. who has designed this exercise for senior citizens, and we are able to keep in good health because of this. So we are all thankful to him. Thank you, Guruji. Thank you. We have completed 10 years. I am sorry for that. काल पकड़ा। वो तो शायद और बंदी ले। I was uh, Andrei, involved in uh, other uh, office uh, activity, hmm. so I came to uh, Bangalore around like, 1993. 1993. Andrei, and so since then the I am here only. Yoga is purpose के ना तो बेरहमी। नहीं नहीं ये नहीं नहीं ये नहीं। Chemical engineer. <laughs> He is working in chemical engineer. हर मटेरियल याद रहे। No, on the part of like. Uh, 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 I am doing it from last 30, 35 years. Yes. Basically, I am in a spiritual uh, life. What is it? 72 hai. मेडिटेशन मरता रहो बड़े के पूरे घंटे के दो बीपी शुगर वगैरह कुछ नहीं है थोड़ा बहुत अभी ओल्ड एज का जो व्हाटएवर द प्रॉब्लम्स विद ओल्ड एज दैट इज दैट हमारा बाल सफेद हो गया वो, वो सभी कुछ प्रॉब्लम सुना ಇನ್ನೊಂದು ಅವ್ರು ಹೇಳಲ್ಲ ರಾತ್ರಿ ಊಟ ಮಾಡಲ್ಲ ಅವರು ಒಂದೇ ಸರಿ ಊಟ ಮಾಡೋದು ಒಂದೇ ಸರಿ ಯೋಗಿಗಳೆಲ್ಲ ಇರ್ತಾರಲ್ಲ ಒಂದೇ ಸರಿ ಊಟ ಮಾಡೋದು ಅವರು ಐ ಟೇಕ್ ಮಾರ್ನಿಂಗ್ ನೈನ್ ಓ ಕ್ಲಾಕ್ ಗೋಯಿಂಗ್ ಟೇಕ್ ಮೈ ಲಂಚ್ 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 ಫುಲ್ वॉट एवर यू आर टेकिंग लंच चपाती दही कड so, सभी विचार विचार जो भी है आई टेक एट अराउंड नाइन नाइन फिफ्टीन नाइन फर्टी देन आई ऑफिस आई एम्सो आफ्टर कमिंग फ्रॉम द ऑफिस आई आई मे टेक वेरी लिटिल्स मे बी फ्रूट और बनाना वॉट एवर इवनिंग दैट इज ओनली the idea behind that is only to maintain the sugar level which, because the gap is very big from morning 9 o'clock to next day morning 9 o'clock so in this period the sugar should not come down and we will not know when the sugar will come down so i am taking something just to maintain that and that very small amount maybe uh, one lily or maybe one banana or anything whatever is available that time. there is no fixed uh, ंग्लोर हमर टाइम अदरवर आई एम हाउसो एंड आई एम फॉलोइंगेरी ಡಿಟರ್ಮೈನ್ ಐ ಎಮ್ ಫಾರ್ ದಟ್ ಡಿವೋಷನ್ ನಾಟ್ ದಟ್ ಜಸ್ಟ್ ಫಾರ್

ಯೂಟ್ಯೂಬ್ ವಿಡಿಯೋ ನಾವು ಏನಕ್ಕೆ ಮಾಡೋದು ಅಂದ್ರೆ ನಾವು ಮಾಡೋ ಒಂದು ವಿಡಿಯೋದಿಂದ ನವರಿಗೆ ಒಂದು ಅನುಕೂಲ ಆಗಲಿ ಅಥವಾ ಉಪಯೋಗ ಆಗ್ಲಿ ಅಂತ ನಾವು ವಿಡಿಯೋ ಮಾಡೋದು ಯಾವ್ದೇ ಒಂದು ವಿಡಿಯೋ ಮಾಡಿದ್ರೆ ಅದೊಂದು ಸಾಕ್ ಇಟ್ಕೊಂಡೆ ಮಾಡ್ತೀವಿ ನಾವು ಈಗ ಈಗ ನಾನು ಏನು ಇದು ನಿಮ್ದೆಲ್ಲ ಗ್ರೂಪ್ ಅದೆಲ್ಲ ನಾನು ಇಲ್ಲಿ ಪಾಸ್ ಬಂದಾಗ ನೋಡಿದೆ ಏನಿಸ್ತೀನಿ ಅಂದ್ರೆ ಪಬ್ಲಿಕ್ ನಲ್ಲೂ ಈ ತರ ಅಂದ್ರೆ ಸುಮಾರು ಕಡೆ ಎಲ್ಲ ಇದೆ ನಾನು ನೋಡಿದೀನಿ ಆದ್ರೆ ನಿಮ್ದು ಒಂದು ಗ್ರೂಪ್ ಇಂದಲೂ ಇನ್ನೂ ಸ್ಪಿರಿಟ್ ಆಗಿಬಿಟ್ಟು ಇದೇ ರೀತಿ ಸೀನಿಯರ್ ಸಿಟಿಸನ್ ಇರ್ಬೋದು ಅಥವಾ ಯಾರು ವಯಸ್ಸಾಗಿರೋ ಇರ್ತಾರೆ ಅವರು ಮನೆಯಲ್ಲೇ ಐಡಲ್ ಆಗಿ ಕೂಡದಲ್ಲೇನೆ ಇದೇ ರೀತಿ ಅವರು ಕೂಡ ಎಂಗೇಜ್ ಆಗಿ ಒಂದು ಗ್ರೂಪ್ ಮಾಡಿಕೊಂಡು ಮತ್ತೆ ಇದು ಯೋಗ ಎಕ್ಸಸೈಸಸ್ ಏನಿದೆ ಅದು ಡೈಲಿ ಒಂದು ಜೊತೆಗೆ ಪ್ರೇಯರ್ ಇರ್ಬೋದು ಎಲ್ಲದನ್ನೂ ಮಾಡಿದ್ರೇನೆ ಯಾಕಂದರೆ ಏಜ್ ಆಗ್ತಾ ಆಗ್ತಾ ನಿಜವಾಗ್ಲೂ ಎಲ್ರಿಗೂ ಯಾರಿಗೂ ಏನು ಏಜ್ ಆಗಬೇಕು ಅಂತ ಯಾರಿಗೂ ಇಷ್ಟ ಇರೋದಿಲ್ಲ ಅಥವಾ ಲೈಫ್ ಎಂಡ್ ಆಗಬೇಕು ಅಂತ ಯಾರಿಗೂ ಇಷ್ಟ ಇರೋದಿಲ್ಲ ಎಲ್ಲರೂ ಮೊದಲಿಂದ ತುಂಬ ಕಷ್ಟಪಟ್ಟು ದುಡಿದಿರ್ತಾರೆ ಅದಕ್ಕೋಸ್ಕರ ತುಂಬ ಅವರು ಎನರ್ಜಿ ಖರ್ಚು ಮಾಡಿರ್ತಾರೆ ಮಕ್ಕಳನ್ನ ಬೆಳೆಸಿರ್ತಾರೆ ಆಸ್ತಿ ಎಲ್ಲ ಮಾಡಿರ್ತಾರೆ ಅದು ಎಲ್ಲರಿಗು ಕೊನೆಗೆ ಬಿಟ್ಟು ಹೋಗೋ ಕಾಲ ಅಂತಂದರೆ ಅದು ಎಲ್ರಿಗೂ ತುಂಬಾ ಬೇಜಾರಿರುತ್ತೆ ಆದರೆ ಅದು ನೇಚರ್ ಅದು ರೀಸೈಕಲ್ ಅದು ಅದು ಆಗಲೇಬೇಕು ಬರ್ತು ಆಗಬೇಕು ಮತ್ತು ಎರಡೂ ಆಗಲೇಬೇಕು ಆದ್ದರಿಂದ ಇದು ಈ ಸೈಕಲ್ ನಡುವೆ ನಾವು ಹೋಗೋದನ್ನು ಪೀಸ್ಫುಲ್ಲಾಗಿ ಯಾರದೇ ಒಂದು ಎಂಡ್ ಆದ್ರೂ ನಾನು ಎಲ್ಲ ಮಾಡಿದ್ದೀನಿ ನಾನು ಒಂದು ಸಾರ್ಥಕತೆ ಇರಬೇಕು ಜೀವನದಲ್ಲಿ ನನಗೆ ಏನೂ ಹೋಗ್ಬೇಕಾದ್ರೆ ಬೇಗಾರಿರಬಾರ್ದು ಹಾಂ ನಾನು ಮಾಡೋದು ನನ್ನ ಮಕ್ಳಿಗೆ ಮಾಡಿದ್ದೀನಿ ನಾನು ಲೈಫಲ್ಲಿ ಒಂದು ಅಚೀವ್ ಮಾಡಿದ್ದೀನಿ ಕೆಲಸ ಮಾಡಿದ್ದೀನಿ ದುಡ್ದಿದ್ದೀನಿ ಈಗ ಅದೇ ರೀತಿ ದೇವ್ರ ಹತ್ರ ನಾವು ಹೋಗಬೇಕು ನಮ್ಮ ಲೈಫ್ ಎಂಡ್ ಆಗಬೇಕು ಅಂದರೆ ಅಷ್ಟೇ ಖುಷಿ ಖುಷಿಯಾಗಿ ಹೋಗ್ಬೇಕು ನಾವು ಬೇಜಾರು ಮಾಡಿಕೊಂಡು ಸಫರ್ ಮಾಡಿಕೊಂಡು ನಂದು ಹಿಂಗಾಯ್ತು ಹಂಗಾಯ್ತು ಅಂತ ಅಂದ್ಬಿಟ್ಟು ಅಂದರೆ ಅದ್ರ ಜೊತೆಗೆ ನಾವು ಮನಿನೂ ಇಟ್ಕೊಂಡಿರ್ಬೇಕು ಓಲ್ಡ್ ಏಜಲ್ಲಿ ಸ್ವಲ್ಪ ಅದನ್ನು ಇಟ್ಕೊಂಡ್ಬಿಟ್ಟು ನಾವು ಎಲ್ಲ ರೀತಿಯಲ್ಲೂ ಅದನ್ನು ನಮ್ಮ ಜೀವನವನ್ನು ಸಾರ್ಥಕತೆಯಿಂದ ಮುಗಿಸ್ಬೇಕು ಅನ್ನೋದು ಒಂದು ಅನಿಸ್ತು ನನಗೆ ಅದೇ ಥರ ನೀವು ಇಲ್ಲೆಲ್ಲ ನೋಡಿ ನಿಮಗೆ ನಿಜವ್ನೂ ನನಗೂ ತುಂಬಾ ಖುಷಿ ಆಯಿತು ಬೇರೆಯವ್ರನ್ನ ಯಾರಾದ್ರೂ ಇದೇ ರೀತಿ ನಿಮ್ಮನ್ನ ನೋಡಿಬಿಟ್ಟು ಒಂದು ಸ್ಪಿರಿಟ್ ತೊಗೊಂಡು ಫಾಲೋ ಮಾಡಲಿ ಅಂತ ಅಂದ್ಬಿಟ್ಟು ರೀತಿ ನಿಮ್ಮ ಗ್ರೂಪ್ ಯಾವಾಗ್ಲೂ ಇರಲಿ ನಾನು ಇಲ್ಲಿ ಬೆಂಗಳೂರಿಗೆ ಬಂದಾಗೆಲ್ಲ ಬರ್ತಾ ಇರ್ತೀನಿ ನಾನು ಬೆಂಗ್ಳೂರಿಗೆ ತುಮಕೂರು ಇಲ್ಲಿ ಮಗ ಕೆಲಸ ನಾವ್ ಬಂದಿರೋದ ಒಂದು ಏಟ್ ಇಯರ್ಸ್ ಆಯ್ತು ಬಂದು ಈಗ ನಾವು ಇಲ್ಲಿ ಲೆವೆಂತ್ ಕ್ಲಾಸ್ ಅಲ್ಲಿ ಇಲ್ಲೇ

ನಾನು ಅಲ್ಲಿ ಬ್ಯಾಂಕ್ ಡೈರೆಕ್ಟರ್ ಆಗಿದ್ದೆ ತುಮಕೂರಿನಲ್ಲಿ ಮತ್ತೆ ತುಂಬಾ ಸಂಘ ಸಂಸ್ಥೆನಲ್ಲಿ ನಾನು ವರ್ಕ್ ಮಾಡಿದ್ದೀನಿ ಜಾಯ್ನ್ ಆಗಿದೆ

ಲಾಸ್ಟ್ <laughs> ಪ್ರೆಸಿಡೆಂಟ್ ಮಾಡಿದಾರ ನಾಸೆ ಸೇ ಇದಕ್ಕೆ ಅಸೋಸಿಯೇನ್ಗೆ ಇರಿದ್ದು ಒಂದು ವರ್ಷ ಆಗಿದೆ ಆದರೆ ನನಗಿಂತ ಸೀನಿಯರ್ ತುಂಬಾ ಜನ ಇದ್ರು ಕೂಡ ನಮ್ಮ ಮೇಲೆ ಪ್ರೀತಿ ವಿಶ್ವಾಸ ಇಟ್ಟು ನನ್ನೇ ಆ ಪ್ರೆಸಿಡೆಂಟ್ ಮಾಡಿದ್ದಾರೆ ಆಮೇಲೆ ಇದು ದಿಸ್ ಇದು ನಮ್ಮ ಗ್ರೂಪ್ ಇದೆಯಲ್ಲ ಇದು ಭಾರಿ ವೈಬ್ರೆಂಟ್ ಗ್ರೂಪ್ ತುಂಬಾ ಫ್ಯಾಮಿಲಿ ಫ್ಯಾಮಿಲಿ ಮೆಂಬರ್ ಇದ್ದಂಗೆ ಎಲ್ಲರೂ ಆಗಲೇ ನಮ್ಮ ಎಕ್ಸ್ ಪ್ರೆಸಿಡೆಂಟ್ ಒಪ್ಪಾರ ಹೇಳಿದಂಗೆ ಮೂರು ಪ್ರೋಗ್ರಾಮ್ ಇಲ್ಲಿ ನಮ್ಮದು ಫಸ್ಟ್ ಬೆಳಗ್ಗೆ ಏಳು ಗಂಟೆಯಿಂದ ಎಂಟು ಎಂಟು ತನಕ ಡೈಲಿ ಅಂದರೆ ಎಕ್ಸಸೈಜ್ ಆಮೇಲೆ ಪ್ರತಿ ತಿಂಗಳ ಬರ್ತ್ಡೇ ಮತ್ತು ವೆಡ್ಡಿಂಗ್ ಆ್ಯನಿವರ್ಸರಿ ಏನು ಇರ್ತಾ ಅದು ಎಲ್ಲ ಮೆಂಬರ್ ಕಾಂಟ್ರಿಬ್ಯೂಟ್ ಮಾಡಿ ಊಟಕ್ಕಾಗಲಿ ತಿಂಡಿಗೆ ಆಗಲಿ ಎಲ್ಲ ಹೋಗ್ತಾಯಿದ್ದೀವಿ ಆಮೇಲೆ ವೀಕೆಂಡಿಗೆ ಎಮ್ ಎಲ್ ಪ್ರೋಗ್ರಾಮ್ ಅಂತೇಳಿ ಸಂಗೀತ ಪ್ರೋಗ್ರಾಮ್ ಎಲ್ಲ ನಡೆಸ್ತಾಯಿದ್ದೆವು ಮೊದಲೆಲ್ಲ ಈಗ ಇವ್ನು ನಾಲ್ಕೈದು ವರ್ಷದಿಂದ ನಡೀತಾ ಇದೆ ಇದರಲ್ಲಿ ಎಂತ ಎಷ್ಟು ಚೆನ್ನಾಗಿ ಹಾಡೋರು ಇದ್ದಾರೆ ಅಂತ ಹೇಳಿದ್ರೆ ಪಿ ಬಿ ಶ್ರೀನಿವಾಸನ್ ಕಂಪ್ಲೀಟ್ ಮಾಡುವಷ್ಟು ಎಲ್ಲವರ ಬಿಡಲು ಬಹುದು ರಾಯತ ಮುನಿ ದರೆತ ರಾಜವನೇ ಬಿಡಬಹುದು ರಾಯತ ಮುನಿದರೆತ ರಾಜವನೇ ಬಿಡಬಹುದು ಕಾಯಕ ಪಿತ ನಿನ್ನ ಅಡಿಯ ಬಿಡ ಲಾಗದು ಅಡಿಯ ಬೀಡ ಲಾಗದು ಕೃಷ್ಣ ತೊರೆದು ಜೀವಿಸಬಹುದೇ ಕರಿ ನಿನ್ನ ಚರಣಗಳ ನಾವೊಂದು ಬಯಲೇ ಜೀವನ ಬಯಲೇ ಭಾವನೆ ಬಯಲೇ ಜೀವನ ಬಯಲೇ ಭಾವನೆ ನಿಮ್ಮ ಪೂಜಿಸಿದವರು ಮುನ್ನವೇ ಬಯಲಾದರು ನಾನು ನಿಮ್ಮ ನಂಬಿ ಪೂಜಿಸಿ ಬಯಲಾದೆ ಗುಹೇಶ್ವರ ಬಯಲು ಬಯಲನೆ ಬಿತ್ತಿ ಬಯಲು ಬಯಲನೆ ಬೆಳೆದು ಬಯಲು ಬಯಲಾಗಿ ಬಯಲಾಗಿತ್ತಯ್ಯ ಬಯಲಾಗಿತ್ತಯ್ಯಾ ಬಯಲಾಗಿತ್ತಯ್ಯಾಲ್ಲ ಮೊದ್ಲು ಈಗ ಸ್ಟಾಪ್ ಆಗಿತ್ತು ಮತ್ತಿಲ್ರಿ ಸೆಕೆಂಡ್ शांति निकेतन मॉर्निंग वाकर्स एसोसिएशन प्राइमरली स्टार्टेड फॉर द वाकर्स दिस बिग पार्क आल्सो कॉल्ड वॉरहेड टैंक वॉरहेड टैंक पार्क सो एट द दोमेंट और स्ट्रेंथ 60 ऑलमोस्ट ऑल आर सीनियर्स 60 एक्सेप्ट टू पर्सन फोर वर्टी दीटर्स ऑन सैटरडे संडे एंड औट सिरा थर्टी पीपल मैक्सीम वी मीट हियर एवरी डे मॉर्निंग सेवन टू एट फिफ्टी वी डू all types of standing yoga exercise laughter rounds and whether it is raining or it is too hot or any under any weather type of weather we meet here daily do it and we attain and maintain our health status and Desh bukji is our guruji who is guiding us this platform exercises we call it dynamic yoga exercise laughter and this association is founded by two great people. She is G. founder president. She is G. V. Sachinarayan Sethi, founder secretary. And then every two years, a new tenure, a new management committee comes into picture. And they actually do lead the association. And once in a month, we celebrate all our birthdays and marriage anniversaries by visiting a hotel nearby restaurant. For a breakfast party, and sometimes we we'll go for a lunch party. And then every year we do fruit mela. Everybody brings one or two types of fruits to eat together. And then we also visit various places temples, recreation places, parks and outstation visits. Like we have gone to Kalapur, we have gone to Tirupati, uh, so, so many other pilgrimages also we have gone. So, this and Pandipura. and out of 60, at least 10 15 ladies are there, primarily uh, the lady members of the families of the members. And the type of uh, what you call it uh, togetherness or the community feeling or a sort of uh, unity among us is remarkable because we eat together, we play together, we dance together, we love together. Thank you. ಇವತ್ತು ಬೆಳಗ್ಗೆ ಏಳು ಗಂಟೆಯಿಂದನೇ ಎಲ್ಲರೂ ಸೇರಿಕೊಂಡು ಯೋಗಾಭ್ಯಾಸವನ್ನು ಮಾಡಿದ್ದಾರೆ ಅವರು ಬರೀ ಯೋಗಾಭ್ಯಾಸ ಒಂದೇ ಮಾಡೋದಿಲ್ಲ ಯೋಗ ಜೊತೆ ಕೆಲವೊಂದು ಕ್ಲಾಪಿಂಗ್ ಮಾಡೋದು ಲಾಫಿಂಗ್ ಮಾಡೋದು ಮತ್ತು ಜಂಪಿಂಗ್ ಮಾಡೋದು ಇದನ್ನು ಕೂಡ ಮಾಡ್ತಾರೆ ಗುರುಗಳು ಹೇಳಿಕೊಟ್ಟಂತಹ ಯೋಗಾಭ್ಯಾಸವನ್ನು ಎಲ್ಲರೂ ಸೇರಿಕೊಂಡು ಮಾಡಿದ್ಮೇಲೆ ಕೊನೆಯಲ್ಲಿ ಸೂರ್ಯ ದಿಕ್ಕಿಗೆ ಎದುರಾಗಿ ನಿಂತ್ಕೊಂಡು ಪ್ರಾರ್ಥನೆಯನ್ನು ಮಾಡಿ ಯೋಗಾಭ್ಯಾಸವನ್ನು ಮುಗಿಸಿದ್ರು ಅದಾದಮೇಲೆ ತುಂಬ ಜನ ಸ್ವೀಟ್ಸ್ಗಳನ್ನ ಇವತ್ತು ಯೋಗ ದಿನಾಚರಣೆ ಅಂತ ಅಂದ್ಬಿಟ್ಟು ತಂದಿದ್ರು ಅದನ್ನು ಸ್ವೀಟ್ಗಳನ್ನ ಎಲ್ರಿಗೂ ಹಂಚಿದ್ರು ಮತ್ತು ಡ್ರೈ ಫ್ರೂಟ್ಸ್ ತಂದಿದ್ರು ಸಮೋಸ ತಂದಿದ್ರು ಖಾರ ತಂದಿದ್ರು ಅದನ್ನು ಎಲ್ಲರಿಗೂ ಕೊಟ್ಟರು ಎಲ್ಲರೂ ಅದನ್ನು ಖಾಲಿ ಕೂಡ ಮಾಡಿದ್ರು ಆಮೇಲೆ ನನ್ನ ಜೊತೆ ಸೇರ್ಕೊಂಡ್ಬಿಟ್ಟು ಸುಮಾರು ಕೆಲವೊಂದು ವಿಚಾರ ವಿನಿಮಯ ವಿನಿಮಯವನ್ನು ಮಾಡಿಕೊಂಡ್ರು ಅದನ್ನು ಕೂಡ ನೀವು ಈಗಾಗಲೇ ನೋಡಿದ್ದೀರ ನೀವು ಇನ್ನೂ ಯಾರ್ಯಾರು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ನ ಈ ವಿಡಿಯೋಗಳನ್ನು ನೋಡಿ ಮತ್ತು ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಕೊಡಿ ನನ್ನ ಈ ವಿಡಿಯೋ ನೋಡ್ತಾರ ಅಂತ ನಿಮ್ಮೆಲ್ರಿಗೂ ಧನ್ಯವಾದಗಳು ಥ್ಯಾಂಕ್ ಯು ಹ್ಯಾಪಿ ಯೋಗ ಡೇ ನೀವು ಕೂಡ ಎಲ್ಲರೂ ಯೋಗ ಇರಿ ದಿನನಿತ್ಯ ಮತ್ತು ಫಿಟ್ಟಾಗಿರಿ, ಆಗಿರಿ ಚೆನ್ನಾಗಿರಿ ಖುಷಿಯಾಗಿರಿ ನನ್ನ ವಿಡಿಯೋ ಯಾವಾಗಲೂ ನೋಡ್ತಾ ಇರಿ ಥ್ಯಾಂಕ್ ಯು